ಹಾಯ್ ಎಲ್ಲರಿಗೂ, welcome back to my channel LavanyaRanjithvlogs. ನಾನು ನಿಮ್ಮ ಲಾವಣ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು ಅಂತ ಕೂಡ ಅಂದ್ಕೋತೀನಿ. ಇವತ್ತೇನಪ್ಪ ಅಂತಂದರೆ, ನಾನು ಸ್ವಲ್ಪ ಫ್ರೈಡ್ ರೈಸ್ ಮಾಡ್ಕೋತಾ ಇದ್ದೀನಿ ಸಿಂಪಲಾಗಿ. ಅದಕ್ಕೆ ಬೇಕಿರೋ ಮನೇಲಿ ಏನಿದೆಯೋ ಅದೇ ತರಕಾರಿನ ತೊಗೊಂಡು, ಬೀನ್ಸು ಮತ್ತು ಕ್ಯಾಬೇಜ್ ತೊಗೊಂಡು, ಬೇರೆ ತರಕಾರಿ ಇರುತ್ತಲ್ಲ ಅದನ್ನೆಲ್ಲ ತೊಗೊಂಡು ಕಟ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಸೊ ಇದು ನನಗೆ ಮತ್ತು ನನ್ನ ಮಗಳ ಚಿಟ್ಟುಗೆ ಮಾತ್ರನೇ, ರಂಜಿತ್ ತಿನ್ನಲ್ಲ ಇದನ್ನು. ಸೊ ನಮ್ಮಿಬ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು, ಮೊದಲಿಗೆ ಬಾಣಲೆ ಇಟ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಂಡು ಮತ್ತು ಸಾಸಿವೆ ಹಾಕ್ಕೋತಾ ಇದ್ದೀನಿ ಒಂಚೂರು. ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಅದು ಫ್ರೈ ಆದಮೇಲೆ ಮತ್ತು ನಾವು ಎತ್ತಿಟ್ಕೊಂಡಿರೋಂಥ ಕ್ಯಾಬೇಜು ಮತ್ತು ಬೀನ್ಸ್ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಫ್ರೈ ಆದಮೇಲೆ ಟೊಮೊಟೊ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ಫ್ರೈ ಆದಮೇಲೆ ನಾನು ಒಂಚೂರು ಮಸಾಲೆ ಎತ್ತಿಟ್ಕೊಂಡಿದ್ದೆ, ಒಂದು ಧನಿಯಾ ಪೌಡ್ರು, ಚಿಲ್ಲಿ ಪೌಡರು ಮತ್ತು ಗರಂ ಪೌಡರು. ಇದು ಚಿಲ್ಲಿ ಪೌಡರ್ ಸ್ವಲ್ಪನೇ ಹಾಕ್ಕೋತೀನಿ, ಖಾರ ಇದ್ದರೆ ಅವಳು ತಿನ್ನಲ್ಲ ಹಾಗಾಗಿ. ಮತ್ತು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನಾನು ಒಂಚೂರೇ ಚೂರು ಟೊಮೆಟೊ ರೈಸ್ದು ಪೌಡರ್ ಹಾಕ್ಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿ ಕೆಳಗಡೆ ಇಳಿಸ್ಕೊಂಡು ಬಿಸಿ ಬಿಸಿ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಈ ಗೊಜ್ಜಿಗೆ ಎಷ್ಟಾಗುತ್ತೋ ಅಷ್ಟು ರೈಸ್ ಹಾಕ್ಕೋತಾ ಇದ್ದೀನಿ. ಇದ್ರಲ್ಲಿ ನಾನು 2 ಬೌಲ್ ಹಾಕ್ಕೋತಾ ಇದ್ದೀನಿ, ಸಾಕು ಅಂತ. ಜಾಸ್ತಿ ಆದರೂ ಮಿಕ್ಕತ್ತೆ ಮತ್ತು ಅದು ವೇಸ್ಟ್ ಆಗುತ್ತೆ ಅಂತ ಹೇಳಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ನನ್ನ ಮಗಳು ಕೂಡ ಇಷ್ಟಪಟ್ಟು ತಿಂದಳು, ಖಾರ ಎಲ್ಲ ಕಡಿಮೆ ಇತ್ತು, ಹಂಗಾಗಿ ಚೆನ್ನಾಗಿತ್ತು. ನಾನು ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಅದಕ್ಕೆ ತಕ್ಕ ಹಾಗೇ ಇತ್ತು. ಸಿಂಪಲಾಗಿ ಬೇಗ ಆಗೋದು, ಟೇಸ್ಟಿಯಾಗಿ ಆಗೋದು. ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ಅವಳಿಗೆ ತಿನ್ಸೋಣ ಅಂತ ಹೇಳಿ ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ಬಿಸಿ ಬಿಸಿ, ಅದನ್ನು ಬಿಸಿ ಬಿಸಿ ತಿಂದರೆ ಇನ್ನೂ ಸಖತ್ತಾಗಿರುತ್ತೆ.
ಅವಳಿಗೆ ತಿನ್ನಿಸ್ಬಿಟ್ಟು ಮತ್ತು ನಾನು ಸ್ವಲ್ಪ ತಿಂದ್ಬಿಟ್ಟು ಅವಳಿಗೆ ಅಂತ ಒಂದು ಸ್ವಲ್ಪ ಬುಕ್ಸ್ನ ಬುಕ್ ಮಾಡಿದ್ದೆ. ಅವಳು ಅದನ್ನು ಇದೇನು ಅದೇನು ಅವಳಿಗೆ ಗೊತ್ತಿರುತ್ತೆ, ಅದು ತಲೆ ತಿಂತಾನೇ ಇರ್ತಾಳೆ. ನೋಡಿ ಎಷ್ಟು ತಲೆ ತಿಂತಾಳೆ ಅಂತ ಹೇಳಿ ಇದೇನು ಇದೇನು ಅಂತ ಅದು ಕೇಳ್ತಾನೇ ಇರ್ತಾಳೆ ನನಗೆ. ಸ್ವಲ್ಪ ಹೊತ್ತು ತಲೆ ತಿಂದಳು. ತಲೆ ತಿಂದಿದ್ದೆಲ್ಲ ಆದಮೇಲೆ ಊಟ ಎಲ್ಲ ಮಾಡಿದ್ಲಲ್ಲ, ಸೊ ಅವಳನ್ನ ನಿದ್ದೆ ಮಾಡಿಸ್ಬಿಟ್ಟು ಪಾಟ್ಸು ಮತ್ತು ಅದಿಟ್ಟಿದ್ದ ಜಾಗ ಎಲ್ಲ ತುಂಬ ಮಣ್ಣಾಗ್ಬಿಟ್ಟಿತ್ತು. ಯಾಕಂದರೆ ಮಳೆ ಬರ್ತಾಯಿತ್ತಲ್ಲ, ಕ್ಲೀನ್ ಮಾಡಿದ್ರೂ ಮತ್ತೆ ಮತ್ತೆ ಹಾಗೆ ಆಗ್ತಾಯಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಚಿಟ್ಟುನ ಮಲಗಿಸಿ ನಾನು ಇಲ್ಲಿಗೆ ಬಂದೆ. ಎಲ್ಲ ಪಾರ್ಟ್ಸ್ ಎಲ್ಲ ಕೆಳಗಡೆ ಇಳಿಸಿ, ನಮ್ಮ ಮನೆ ಹತ್ರ ತುಂಬ ಕಮ್ಮಿ ಇರೋದು ಜಾಗ, ಅದರಲ್ಲೇ ನಾನು ಇಷ್ಟು ಗಿಡಗಳನ್ನ ಬೆಳೆಸ್ತಾ ಇದ್ದೀನಿ. ನನಗೆ ಗಿಡ ಬೆಳೆಸೋದಂದರೆ ಇಷ್ಟ, ಬಟ್ ಏನು ಮಾಡೋದು, ಅಲ್ಲಿ ಪ್ಲೇಸ್ ಇಲ್ಲ ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಬಟ್ ಅದನ್ನು ಹಾಳು ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ. ಸೊ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಮತ್ತು ಪಾಟುಗಳು ಎಲ್ಲ ಒಂದು ಸ್ವಲ್ಪ ಗಲೀಜಾಗಿತ್ತು, ಅದನ್ನೆಲ್ಲ ಒರೆಸಿ ಇಟ್ಕೋತಾ ಇದ್ದೀನಿ ಇಲ್ಲಿ. ಗಿಡ ಬೆಳೆಸೋದಂದರೆ ಇಷ್ಟ ಇರುತ್ತೆ, ಬಟ್ ಜಾಗ ಇರಲ್ಲ. ನಾನಿಲ್ಲಿ ಫಸ್ಟು ಹೊರಗಡೆ ಇಟ್ಟಿದ್ದೆ, ಆಮೇಲೆ ತೊಗೊಂಬಂದು ಒಂದು ಹಲ್ಗೆ ಇತ್ತು, ಅದಕ್ಕೆ ಬೇಕಾದ ಕಲ್ಲುಗಳು, ಅದು ಗಲೀಜಾಗಬಾರ್ದು.
ಹಾಗಾಗಿ ಪಾರ್ಕಿಂಗ್ ಟೈಲ್ಸ್ ಬರುತ್ತಲ್ಲ, ಸೊ ಅದನ್ನು ತಂದು ಇಟ್ಕೊಂಡು ಅದರ ಮೇಲೆ ಒಂದು ಹಲ್ಗೆ ಇಟ್ಟು ಆ ಹಲ್ಗೆ ಮೇಲೆ ಎಷ್ಟು ಗಿಡ ಆಗುತ್ತೋ ಅಷ್ಟು ಗಿಡನ ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಈ ಕಡೆ ಇದೆ. ಇದು ಮಾತ್ರ ಇಂಪಾರ್ಟೆಂಟ್ಸ್ ಗಿಡಗಳನ್ನೆಲ್ಲ ಮುಂದೆ ಇಟ್ಕೊಂಡಿದ್ದೀನಿ, ಹಾಳಾಗಬಾರ್ದು ಬೇಗ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ, ಇನ್ನೊಂದು 2 ದಿನಕ್ಕೆ ಮತ್ತೆ ಅದು ನೀರೆಲ್ಲ ಬಂದು ಮತ್ತೆ ಮಣ್ಣಾಗಿರುತ್ತೆ. ಆದರೆ ಆ ಥರ ಬಿಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳಿ ಆವಾಗವಾಗ ನನಗೆ ಯಾವಾಗ ಫ್ರೀ ಆಗುತ್ತೋ ಆವಾಗ ಈ ಥರ ಕ್ಲೀನ್ ಮಾಡಿ ಇಟ್ಕೊತಾ ಇರ್ತೀನಿ ನಾನು. ಈ ಕಡೆ ತುಳಸಿ ಪಾಟಲ್ಲಿ ಅದು ಬುದ್ಧ ಒಂಚೂರು ಒಡೆದೋಗಿತ್ತು, ಅದನ್ನು ಬಿಸಾಕೋದು ಬೇಡ ಅಂತ ಹೇಳಿ ನಾನಿಲ್ಲಿ ತುಳಸಿ ಪಾಟ್ ಹತ್ರ ಇಟ್ಟಿದ್ದೆ. ಅದು ನೀರು ಬಿದ್ದು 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 ಮತ್ತು ಅದೆಲ್ಲ ಮಣ್ಣಾಗ್ಬಿಟ್ಟಿತ್ತು. ಅದನ್ನು ವಾಶ್ ಮಾಡ್ಕೊಂಡ್ಬಂದು ಅಲ್ಲಿ ಇಟ್ಟಿದ್ದೀನಿ. ಸೊ ಆವಾಗಲೇ ನೋಡಿ ಎಷ್ಟು ಮಣ್ಣಾಗಿತ್ತು, ನೋಡೋಕೆ ಒಂಥರ ಅನ್ನಿಸ್ತಿತ್ತು. ಇವಾಗ ಎಷ್ಟು ನೀಟಾಗಿ ಅನ್ನಿಸ್ತಿದೆ. ಒಂದೆರಡು ನಿಮಿಷ ಇದಕ್ಕೆ ಅಂತ ಟೈಮ್ ಕೊಟ್ಟರೆ ನಾವು ನೀಟಾಗಿ ಇಟ್ಕೋಬೋದು ಮನೆ ಹತ್ರ. ಇಲ್ಲ ಅಯ್ಯೋ ಆಗಲ್ಲ ಅಂತ ಹೇಳಿದ್ರೆ ನೋಡೋಕೆ ಒಂಥರ ಅನ್ನಿಸ್ತಿರುತ್ತೆ. ಸೊ ನನಗೆ ಆ ಥರ ಮಣ್ಣು ಮಣ್ಣು ಅನಿಸೋದು, ಇದೆಲ್ಲ ಪಾರ್ಟ್ಸ್ ಎಲ್ಲ ಗಲೀಜಾಗೋದು, ಅದನ್ನು ನೋಡೋದಕ್ಕೊಂಥರ ಅನ್ನಿಸ್ತಿರುತ್ತೆ. ಯಾವಾಗ ಫ್ರೀ ಆಗುತ್ತೋ ಆವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇದು ಒಂಚೂರು ನುಗ್ಗೆ ಸೊಪ್ಪು ಗೊತ್ತಿರುತ್ತಲ್ಲ ನಿಮಗೆ, ಅದಿತ್ತು. ಅದನ್ನು ಒಣಗಿಸಿ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಒಣಗಿಸ್ತಿದ್ದೆ. ಒಂಚೂರು ಎಲ್ಲ ಒಣಗಿತ್ತು, ಅದು ಬೇಗ ಒಣಗುತ್ತೆ ಎಲೆ ಎಲ್ಲ. ಅದನ್ನು ಎತ್ತಿಟ್ಕೊಂಡು ಮತ್ತು ಆ ಗಿಡದಲ್ಲಿ ಡ್ರೈ ಆಗಿರುತ್ತಲ್ಲ, ಒಣಗೋಗಿರೋ ಎಲೆಗಳನ್ನೆಲ್ಲ ತೆಗೆದು ಆಚೆಗೆ ತೆಗಿತಿದ್ದೆ. ಪಾಟಲ್ಲಿ ಏನಾದರೂ ನಾನು ದೇವ್ರಿಗೆ ಹೂವು ಹಾಕೋದನ್ನು ಪಾಟಿಗೆ ಹಾಕ್ತೀನಿ, ಅದರಲ್ಲೇ ಗೊಬ್ಬರ ಆಗುತ್ತೆ ಅಂತ ಹೇಳಿ. ಸೊ ಅದನ್ನೆಲ್ಲ ನೀಟಾಗಿ ತೆಗೆದು ಪಾಟ್ಗಳನ್ನ ನೀಟಾಗಿ ಎತ್ತಿಡ್ತಾಯಿದ್ದೆ. ಇದಾದಮೇಲೆ ಮನೆಯಲ್ಲಿ ಹಬ್ಬಕ್ಕೆ ಹೂವು ಅಂತ ತಂದಿದ್ದಿದ್ದು ಎಲ್ಲ ವೇಸ್ಟ್ ಆಗಿಬಿಟ್ಟಿತ್ತು. ಅದರಲ್ಲೂ ಇಷ್ಟೇ ಇಷ್ಟು ಹೂವು ಸಿಕ್ಕಿದ್ದು, ಇನ್ನೆಲ್ಲ ಅಷ್ಟು ಹೂವನೂ ವೇಸ್ಟ್ ಆಯಿತು. ಮತ್ತು ಸಂಜೆ ಆಯಿತು, ನನ್ನ ಮಗಳು ಎದ್ದಿರಲಿಲ್ಲ. ಸೊ ಬೇಗ ಪೂಜೆ ಮಾಡ್ಕೊಂಬಿಡೋಣ, ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ. ನನಗೆ ರಂಗೋಲಿ ನಿಜವಾಗ್ಲೂ ಹಾಕೋಕ್ಕೆ ಬರೋಲ್ಲ, ಇದು ಯಾವುದೋ ಒಂದು ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಬಂದ ಹಾಗೆ ಇಷ್ಟೇ ಹಾಕೋದು. ಅದಕ್ಕೂ ಮೇಲೆ ಒಂದು ಸ್ವಲ್ಪ ಒಂಚೂರು ದೊಡ್ಡದಾಗಿ ಹಾಕ್ತೀನಿ, ಅದಕ್ಕೂ ಮೇಲೆ ದೊಡ್ಡದಾಗಿ ಹಾಕೋಕ್ಕೆ ಬರೋಲ್ಲ ನನಗೆ. ದೊಡ್ಡದಾಗಿ ಹಾಕಿದ್ರು ನನ್ನ ಮಗಳು ಓಡಾಡಿ ಎಲ್ಲ ಹಾಳು ಮಾಡ್ತಾಳೆ, ಮತ್ತು ಇನ್ನು ಅಲ್ಲಿ ನೋಡೋಕ್ಕೆ ಚೆನ್ನಾಗಿರಲ್ಲ, ಅದನ್ನು ತೆಗಿಯೋ ತನಕನೂ ಚೆನ್ನಾಗಿರಲ್ಲ. ಹಂಗಾಗಿ ಇಷ್ಟೇ ಇಷ್ಟು ಹಾಕ್ಕೊತಾ ಇದ್ದೀನಿ, ಇರಲಿ ಅಂತ ಹೇಳಿ. ಇನ್ನು ಸಂಜೆ ಆಯಿತು. ಸಂಜೆ ಟೈಮಲ್ಲಿ ದೀಪ ಹಚ್ಚಿದ್ರೆ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ, ಹೊರಗಡೆ ಒಳಗಡೆ ಎಲ್ಲನೂ. ಈ ಪುಟಾಣಿ ರಂಗೋಲಿ ಹಿಂಗೆ ಕಾಣಿಸ್ತಿದೆ ನೋಡಿ, ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ಅದು ರಂಗೋಲಿ ಹಾಕ್ಕೊಂಡು ದೀಪಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಹೊರ್ಗಡೆ ಮಣ್ಣಿನ ದೀಪನೇ ಹಚ್ತಾ ಇದ್ದಿದ್ದು, ಆದರೆ ಬೇಗ ಆರೋಗ್ಬಿಡುತ್ತೆ, ಗಾಳಿಗೆ ನಿಲ್ಲೋದೇ ಇಲ್ಲ ಅಂತ ಹೇಳಿ ಇದನ್ನು ನಾನು ತರಿಸ್ಕೊಂಡಿದ್ದು ಬಾಗಿಲಿಗೆ ಅಂತ. ಇದರಲ್ಲಿ ಆರಲ್ಲ, ಎಣ್ಣೆ ಎಷ್ಟಿರುತ್ತೋ ಅಷ್ಟೊತ್ತು ಉರಿಯುತ್ತೆ, ಏನೂ ತೊಂದರೆ ಆಗಲ್ಲ.
ಅವಳು ಎದ್ದರೆ ಇದನ್ನೆಲ್ಲ ಮಾಡ್ಕೊಳ್ಳೋಕೆ ಬಿಡೋದೇ ಇಲ್ಲ. ಅದಕ್ಕೆ ಅವಳು ಎದ್ದೇಳೋಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಎದ್ದಿರಲಿಲ್ಲ, ಹಂಗೆ ಪೂಜೆಗೂ ರೆಡಿ ಮಾಡಿಕೊಂಡು ಪೂಜೆನೂ ಮಾಡಿಬಿಟ್ಟೆ. ಸಾಂಬ್ರಾಣಿ ಕಡ್ಡಿ ಹಚ್ಚೋದು, ಧೂಪ ಹಚ್ಚೋದು ಒಂಥರ ಚೆನ್ನಾಗಿರುತ್ತೆ. ಧೂಪ ಹಚ್ಚಿಟ್ರೆ ಅಂತೂ ಒಂಥರ ಏನೋ ಪಾಸಿಟಿವು ವೈಬ್ಸ್ ಮನೇಲಿ ಮತ್ತು ನಮಗೂ ಚೆನ್ನಾಗಿರುತ್ತೆ. ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಮಗಳು ಎದ್ಲು. ಸೊ ಅವಳನ್ನ ಕರ್ಕೊಂಡು ಒಂದು ರೌಂಡ್ ವಾಕಿಂಗ್ ಹೋಗೋಣ ಬರೋಣ. ತುಂಬ ದಿನ ಆಗಿತ್ತು ಮಳೆ ಬರ್ತಾ ಇರೋದ್ರಿಂದ ಅವಳನ್ನ ಕರ್ಕೊಂಡು ಆಚೆನೇ ಬಂದಿರಲಿಲ್ಲ. ಹಂಗಾಗಿ ಕರ್ಕೊಂಡು ಬಂದೆ. ಹೋಗೋಣಮ್ಮ ಅಂತ ಹೇಳಿದ್ಲು. ಸರಿ ಬಾ ಅಂತ ಕರ್ಕೊಂಡು, ಈ ಕಾಯಿಗಳನ್ನ ನೋಡಿದ್ರೆ ಬಿಡಲ್ಲ ಅವಳು, ಒಂದು ಸ್ವಲ್ಪನಾದರೂ ನಾನು ಕಿತ್ಕೊಡ್ಬೇಕು. ಹಿಡ್ಕೊಂಡು ಹೋಗೋಣ ಮನೆಗೆ ವಾಪಸ್ಸು ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ ಕರ್ಕೊಂಡು ಬರ್ತಾ ಇದ್ದೀನಿ. ಫಸ್ಟೆಲ್ಲ ಸಂಜೆ ಮತ್ತು ಸಂಜೆ ಒಂದು ರೌಂಡು, ಬೆಳಗ್ಗೆ ಒಂದು ರೌಂಡು ಕರ್ಕೊಂಬರ್ತಾಯಿದ್ದೆ. ಮಳೆಗಳು ಸ್ಟಾರ್ಟ್ ಆದಮೇಲೆ ಕರ್ಕೊಂಡು ಬರೋದೇ ಕಮ್ಮಿ ಮಾಡಿಬಿಟ್ಟೆ. ಮನೇಲಿದ್ರೂ ಒಂಥರ ವೆದರ್ ಚೇಂಜ್ ಆಗಿ ಮಕ್ಕಳಿಗೆ ಎಷ್ಟೊಂದು ಹುಷಾರಿಲ್ದಂಗೆ ಆಗುತ್ತೆ. ಹಾಗಾಗಿ ಕರ್ಕೊಂಡು ಬರ್ತಾ ಇರಲಿಲ್ಲ. ಸೊ ಬಿಸಿಲು ಬಂದಿತ್ತಲ್ಲ, ಅದಕ್ಕೆ ಇವತ್ತೊಂದು ದಿನ ಕರ್ಕೊಂಡು ಬಂದೆ. ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಧೂಪ ಹಚ್ಚಿ ಹೋಗಿದ್ನಲ್ಲ, ಸೊ ಎಲ್ಲ ಹೊಗೆ ಎಲ್ಲ ತುಂಬ್ಕೊಂಬಿಟ್ಟಿತ್ತು ಮನೇಲಿ. ನನಗೆ ಲೈಟ್ ಹಾಕೋಕ್ಕೂ ಭಯ ಆಯಿತು, ಅಷ್ಟು ಹೊಗೆ ತುಂಬ್ಕೊಂಬಿಟ್ಟಿತ್ತು. ಮತ್ತು ಇಲ್ಲಿ ಗೋಡೆ ಮೇಲೆ ಅಂಟಿಸಿದ್ದೀನಿ. ಇದನ್ನು ನೋಡಿ ಹೇಳ್ತಾಳೆ, ಎಷ್ಟು ಚೆನ್ನಾಗಿ ಹೇಳ್ತಾಳೆ ಹೇಳ್ಕೊಡೋದನ್ನು. ಆಟಾಡ್ಕೊಂಡಿದ್ಲು. ಸೊ ಇದಾದಮೇಲೆ ರಂಜಿತ್ ಬಂದರು. ರಂಜಿತ್ ಹತ್ರ ಮಗಳನ್ನ ಬಿಟ್ಬಿಟ್ಟು ನಾನು ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ತರಕಾರಿ ಎಲ್ಲ ಹಾಕಿ ಸಿಂಪಲಾಗಿ ಸಾಂಬಾರು ಮಾಡಿಕೊಂಡು ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ.
ಒಂಚೂರು ನುಗ್ಗೆಕಾಯಿ ಇತ್ತು, ನುಗ್ಗೆಕಾಯಿ ಹಾಕಿ ಮಾಡಿದ್ರೆ ಚೆನ್ನಾಗಿ ಬರುತ್ತಲ್ಲ ಸಾಂಬಾರು, ಅದಕ್ಕೇ ಏನಿತ್ತು ಅದನ್ನೇ ಹಾಕೋತಾ ಇದ್ದೀನಿ. ಬೀನ್ಸ್ ಒಂಚೂರು ತೊಗೊಂಡು, ಜೊತೆಗೆ ಆಲೂಗಡ್ಡೆ ಇತ್ತು, ಆಲೂಗಡ್ಡೆನೂ ತೊಗೊಂಡೆ. ಮತ್ತು ಹೂಕೋಸಿತ್ತು, ಅದನ್ನು ತೊಗೊಂಡು, ಮೂಲಂಗಿ ಇತ್ತು, ಮೂಲಂಗಿನೂ ತೊಗೊಂಡು ಎಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸಿಂಪಲ್ಲಾಗಿ ಈ ಥರ ಬೇಳೆ ಸಾಂಬಾರು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ತರಕಾರಿ ಎಲ್ಲ ಕಟ್ ಮಾಡಿ ಅದಕ್ಕೆ ಹಾಕ್ಕೊಂಡು ಮತ್ತು ಈರುಳ್ಳಿ, ಟೊಮೊಟೊ ಒಂದೆರಡು ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಬೇಳೆ ಸಾಂಬಾರಿಗೆ. ಹಂಗಾಗಿ ಹಾಕ್ಕೊಂಡು ಅದಕ್ಕೆ ಅರಿಶಿನ ಒಂಚೂರು ಹಾಕ್ಕೊಂಡು ಎಷ್ಟು ನೀರು ಬೇಕೋ ನಮಗೆ ಅಷ್ಟು ನೀರು ಹಾಕ್ಕೋಬೇಕು. ಹಾಕ್ಕೊಂಡು ಉಪ್ಪು ಹಾಕಿ ಬೇಯಿಸಿಡ್ತಾಯಿದ್ದೀನಿ. ಒಂದೊಂದು ಸಲ ನಾನು ಜೊತೆಗೆ ಎಲ್ಲ ಸಾಂಬಾರು ಪೌಡರು, ಚಿಲ್ಲಿ ಪೌಡರೆಲ್ಲ ಹಾಕಿ ಬೇಯಿಸ್ತೀನಿ. ಒಂದೊಂದು ಸಲ ಈ ಥರ ಸಪ್ರೇಟಾಗಿ ಬೇಯಿಸ್ಕೊಂಡು ಆಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಅದೊಂಥರ ಟೇಸ್ಟ್ ಬರುತ್ತೆ, ಇದೊಂಥರ ಟೇಸ್ಟ್ ಬರುತ್ತೆ. ಸೊ ಅದೊಂಚೂರು ಬೆಂದಿತ್ತಲ್ವ, ಅದ್ರ ಜೊತೆಗೆ ಹೂಕೋಸು ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಒಂದು ವಿಸಿಲ್ ಕೂಗಿಸಿದ್ರೆ ಸಾಕು, ಎಲ್ಲ ಬೆಂದ್ಬಿಟ್ಟಿರುತ್ತೆ. ನೋಡಿ ಈಗ ಬೇಯ್ತಾ ಬಂದಿದೆಯಲ್ಲ, ಇದಕ್ಕೆ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಸಾಂಬಾರು ಪೌಡರು ಮತ್ತು ಚಿಲ್ಲಿ ಪೌಡರು. ಚಿಲ್ಲಿ ಪೌಡರ್ ಆದಷ್ಟು ಕಡಿಮೆ ಹಾಕ್ಕೋತೀನಿ. ಅವಳು ಒಂಚೂರು ಖಾರ ಇದ್ದರೂ ತಿನ್ನಲ್ಲ. ಮತ್ತು ಇನ್ನು ಅವಳು ತಿಂದಿಲ್ಲ ಅಂತಂದರೆ ನನಗೆ ಸಮಾಧಾನನೇ ಇರಲ್ಲ. ಅವಳು ಊಟ ಮಾಡಿದ್ರೇ ನನಗೆ ಸಮಾಧಾನ. ನನಗೆ ಅಲ್ಲ, ಎಲ್ಲ ತಾಯಂದ್ರಿಗೂ ಹಾಗೆ ಇರುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಖಾರ ಇಲ್ದಂಗೆ, ಅವಳು ಎಷ್ಟು ಖಾರ ಕಮ್ಮಿ ಹಾಕಿದ್ರೂ ಅವಳು ಸಾಂಬಾರಲ್ಲಿ ತಿನ್ನಲ್ಲ. ಸುಮ್ಮನೆ ಹಂಗೆ ಅದನ್ನು ಡಿಪ್ ಮಾಡಿಕೊಂಡು ಅವಳಿಗೆ ತಿನ್ನಿಸ್ತಾ ಇರ್ತೀನಿ. ಸಾಂಬಾರೆಲ್ಲ ಕುದ್ದು ಬಂತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ ಸಾಂಬಾರಿಗೆ. ಮುದ್ದೆ ಆಗಿತ್ತು, ಮುದ್ದೆ ಕಟ್ಟಿ ಪಕ್ಕಕ್ಕಿಟ್ಟಿದ್ದೆ. ಇದು ಸಾಂಬಾರಾಯಿತು. ಸೊ ಇದು ನನ್ನ ಇವತ್ತಿನ ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. Thank.